ಎಲ್ಲರಿಗೂ ನಮಸ್ಕಾರ. ರಂಗಚಾತುರ್ಮಾಸ್ಯದ ಕೃಷ್ಣ ಪಾರಿಜಾತದ ಮಾತುಕತೆಯ ಮುಂದಿನ ಭಾಗ. Koravanji ಸಿದ್ಧಳಾಗ್ತಾ ಇದ್ದಾಳೆ. ಇಲ್ಲೇ ನಾ ಹಿಂದಿನ ಮಾತುಕತೆಯಲ್ಲಿ ಹೇಳಿದ್ದೆ, ಸತ್ಯಭಾಮೆ ಕೃಷ್ಣನ ಮನೆಗೆ ಹೋಗಬೇಕಾದ್ರೆ ಯಾವ ರೀತಿ ತಯಾರಾದ್ಲು ಅಂತಕೊಂಡು ಹೇಳಿ, ಮೇಕಪ್ ಯಾವ ರೀತಿ ಮಾಡಿಕೊಂಡ್ಲು, ಆಭರಣಗಳನ್ನು ಯಾವ್ಯಾವ ಹಾಕ್ಕೊಂಡ್ಲು, ಏನೇನು ಹೂಗಳನ್ನು ಮುಡಿಕೊಂಡ್ಲು. ನಿಮಗೆ ಆಶ್ಚರ್ಯ ಅನ್ನಿಸ್ತದೆ. ನನಗೆ ಆ ಇಡೀ ಪದ್ಯವನ್ನು ಓದಿದಾಗ ಒಬ್ಬರು ಫೋನ್ ಮಾಡಿ ಹೇಳಿದರು, ಏನು ಅಂತಂದರೆ, ಇವೆಲ್ಲ ಆಭರಣಗಳ ಒಂದು ಪಟ್ಟಿ ಕೊಡ್ರಿ ನಮಗೆ ಅಂತಕೊಂಡು ಹೇಳಿ. ಆವಾಗ ನನಗನ್ನಿಸ್ತು, ಇದನ್ನೇ ಇಟ್ಟುಕೊಂಡು ಒಂದು ಆಭರಣಗಳ ಮೇಲೆ ಮತ್ತು ಆ ಮೇಕಪ್ ಮಾಡ್ಕೊಳ್ತಕ್ಕಂಥ ಒಂದು ಕ್ರಮದ ಮೇಲೆ, ಆ ಸಿದ್ಧವಾಗ್ತಕ್ಕಂಥದ್ ಮೇಲೆ ಒಂದು ಒಳ್ಳೆ ಲೇಖನ ಆಗ್ತದೆ ಅಂತಕೊಂಡು. ಹಾಗೆ ಕೃಷ್ಣ ಗಂಡಿದ್ದದ್ದು ಹೆಣ್ಣಾಗ್ತಕ್ಕಂಥದ್ದು, Koravanji ಆಗ್ಬೇಕಾದ್ರೆ ಏನೇನು ತಯಾರಾದ ಅಂತನ್ನೋದನ್ನು ಪ್ರಾರಂಭದಲ್ಲಿ ಒಂದು ಎರಡು ಸಾಲುಗಳನ್ನು ಹೇಳಿದ್ದೆ. ಇಡೀ 13 ಪದ್ಯಗಳನ್ನು ನಿಮ್ಮ ಮುಂದೆ ಓದಿ ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿ ಬರ್ತಕ್ಕಂಥ ಸಾಹಿತ್ಯ ಪಠ್ಯ ನಮ್ಮಿಂದ ಎಷ್ಟೋ ಮರೆ ಆಗ್ತಾ ಇದೆ, ಅದಕ್ಕೆ ನಿಮಗೆ ಕೇಳಿ ಅಂತಕೊಂಡು ಹೇಳಿ ಹೇಳ್ತಾ ಇದ್ದೇನೆ. ಜಡೆ ಬಿಚ್ಚಿ ಸಂಪಿಗೆಣ್ಣೆಯ ಹಚ್ಚಿ ಬೆನ್ನಿನಲ್ಲಿ ಜಡವು ತಿರ್ದವು ಜಂಘವೆರಿಸಿ ಕೇಶಗಳು ಒಣಮುರಿಧಿಕ್ಕಿ ವಾರಣದಿಂ ಗಲ್ಲಗಳಿ ಸುಳಿ ಕುಂತಾಳಿಗಳ ರಚಿಸಿದಳು Koravanji. ಸ್ವರ್ಣಲತೆಗಳಿಂದ ವರ್ಣವಾಗಿದ್ದ ನೀಲವರ್ಣಾದಿ ಚಾರುಣ ಪಾವಡದಿ ಸಡಗರದಿ ಕುರುಳುಗೂದಲು ತಿದ್ದಿ ಕಸ್ತೂರಿ ತಿಲಕ ಧರಿಸಿದಾಳು ಪೊಳೆವ ಫಣಿಯಲ್ಲಿ ಅರ್ಥಿಯಲಿ. ಹರುಷಾದಿ ಪಂಜಿನೋಲೆಯ ನಿಟ್ಟು ಕರ್ಣದಲ್ಲಿ ಧರಿಸಿದಳು ಕುಚ್ಚು ಮುತ್ತಿನ ಬಾವಲಿಗಳಾವರಿಸಿ ಹಚ್ಚಿ ಬಟ್ಟು ಫಣಿಯ ಅರಳಲೇ ಮುದ್ದು ಸುರಿಸಿ ಶೋಭಿಸಿತು Koravanjiಗೆ ಏನೆಂಬೆ. ತೋರ ಮುತ್ತಿನ ಮೂಗುತಿ ಇಟ್ಟು ನಲುವಿನಲ್ಲಿ ಹಾರಾ ಪದಕಗಳು ಹಾಕಿದಳು ಕೊರಳಿಗೆ. ಗೀರು ಕಂಕಣದ ಮುಂದವಳದ ಕೈಕಟ್ಟು ವೈರಾದಳು ನಗುತಲಾ ಕೊರವಿ. ಆ ಅಲಂಕಾರ ಮಾಡ್ಕೋಬೇಕಾದ್ರೆ ತನ್ನನ್ನು ತಾನೇ ನೋಡಿ ನಗ್ತಿದ್ಲಂತ. ನಾನು ಒಂದು ಕಡೆ ಓದಿದಂಥ ಮಾತು, ಯಾರಿಗೆ ತಮ್ಮ ಸೌಂದರ್ಯದ ಪ್ರಜ್ಞೆ ಇರ್ತದೋ ಅದನ್ನು ನೋಡೋದ್ರಿಂದ ಆತ್ಮವಿಶ್ವಾಸ ಜಾಸ್ತಿ ಆಗ್ತದಂತ. ಆಶ್ಚರ್ಯ ಆಯಿತು. 10 ಬೆರಳಿಗೆ ವಜ್ರ ತೆತ್ತಿಸಿದುಂಗರ ಗುತ್ತಾಪಟ್ಟಿಗೆ ಹಚ್ಚ ಮಣಿ ಎಣ್ಣೆ ನೊಲು ಮತ್ತೆ ಮಾಯಾರಾಣಿ ಸುರಭನ್ನೆ ಪಾದಾಸರ ಶಕ್ತಿ ಬಿರುದುಗಳ ಧರಿಸಿದಳು ಕೊರವಿ.
ಶಂಖಮಣಿ ತಾವರೆ ಮಣಿ ಕರ್ಪೂರಮಣಿಯು ಬಿಂಕದ ತುಳಸೀಮಣಿ ಶ್ರೀಗಂಧಮಣಿಯು ಪೊಂಕಾದಿ ಘಟಕದ ಮಣಿಗಳ ಹಾರಗಳ ಬಿರುದಂಕ ಕೊರವಂಜಿ ಧರಿಸಿದಳು ಕೊರಳಿಂಗೆ. ಈ ಪದ್ಯದಲ್ಲಿ ಒಂದು ಶಬ್ದ ಬಹಳ ಮುಖ್ಯವಾದಂಥದ್ದು. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಧರಿಸೋದಿಲ್ಲ, ಆದರೆ ಅವನು ಭಗವಂತ ಬಿಂಕದ ತುಳಸಿ ಮಣಿ, ಅದು ಕಾಣಿಸ್ತಿತ್ತು ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ, ಬಟ್ ತುಳಸಿ ಮಣಿ ಮಾತ್ರ ಹಾಕ್ಕೊಂಡು ಹೋದ. ಅಂದ್ರೆ ಐಡೆಂಟಿಫಿಕೇಷನ್ ಆಗಬೇಕಾಗಿತ್ತು ಆಕೆಗೆ ಅಂತ. ಗುಲಗಂಜಿ ಹಾರವ ಗುರುತಿಗೆ ಹಾಕಿದಳು, ಹೊಳೆವ ಯಂತ್ರಗಳ ಮುಂದಲೆಗೆ ಕಟ್ಟಿದಳು, ಥಳಥಳಿಸುವ ಪಚ್ಚೆ ತುರಾಯವನಿಟ್ಟು ಸುಳಿನಾಭಿಯಲಿ ಕಟ್ಟಿದಳು ಅನ್ನ ಘಂಟೆ. ಬೆಂಟು ಬೆರಳಿಗೆ ಸುತ್ತ ಮಿಂಟಿಕೆಗಳನ್ನಿಟ್ಟು ಗೋರಂಟಿ ಹಚ್ಚಿದಳು ಪದ ಖರ ನಖಗಳಿಗೆ. ಕಂಟಕ ಕಣ್ದೃಷ್ಟಿ ತಾಕದಿರಲೆಂದು ಕಲಕಂಠಿಗಲ್ಲಕ್ಕೆ ಕಪ್ಪಾನಿಟ್ಟು ಒಪ್ಪಿದಳು. ಸಂಪಿಗೆ ಜಾಜಿ ಮಲ್ಲಿಗೆ ಬಟ್ಟು ಮಲ್ಲೆ ಇಂಪಾದ ಕ್ಯಾದಗಿ ಸುರವನ್ಯ ಝಲ್ಲೆ ತಂಪಿನ ಮದನ ಬಾಣದ ಪಾರಿಜಾತದ ಗುಂಪಿನ ರಂಗಳ ಹಾಕಿದಳು ಕೊರವಂಜಿ. ಕಂಬು ಕಂದರೆ ಚಲ್ವ ಮುಂಗೈಯ ಆಗಳಿಗೆ ತುಂಬು ಗಂಧಲೇಪನ ಮಾಡಿದಳು ಉತ್ಸವದಿ. ತುಂಬಿದ ಹೂವಿನ ಕುಪ್ಪಸ ತೊಟ್ಟು ತೋಳಿನಲ್ಲಿ ಬೊಂಬೆ ಪಟ್ಟಾವಳಿಯ ಬಿಗಿ ಬಿಗಿದುಟ್ಟು. ಸೆಳೆದ ಮೊಲಗಂಟು ಸಿಂಗನ ಬೆನ್ನಿನಲ್ಲಿ ಕಟ್ಟಿ ಪೊಳೆವ ರತ್ನದ ಬುಟ್ಟಿ ಬಲಗೈಯಲ್ಲಿ ಹಿಡಿದು ನಲವಿಂದ ನವಿಲುಗರಿಯ ನಳವಡಿಸುತ್ತಲೇ ಪೊಳೆಯುವ ಕಿನ್ನರಿ ಪಗಲ ಮ್ಯಾಲಿಟ್ಟು. ಗಲ್ಲದಾಲೊತ್ತಿದ ಬಾಯ್ದುಂಬಲಾಕರ ಹಲ್ಲು ತೋರಿಸುವಂತೆ ಕಿರಿನಗೆ ನಗುತ ವಲ್ಲಭೇ ರುಕ್ಮಿಣಿ ಮೊಗವ ನೋಡುತ್ತಲಿ ಪುಲ್ಲನಾಭನು ಕೊರವಂಜಿ ರೂಪದ. ಕಾಲು ನೂಪರ ಝಣ ಝಣೆ ತರನು ತಲೆ ಮೇಲಾದಿ ಸ್ವರದಿ ಗಾಯನವ ಮಾಡುತ್ತಾ ಆಲಯ ಹೊರ ಉಂಟು ರಾಜ ಬೀದಿಯಲಿ ಬಹಳ ಸಂಭ್ರಮದಿಂದ ಬರುತ್ತದಿದ್ದಳಾಗ. ಬಹಳ ಸಂಭ್ರಮದಿಂದ ರಾಜಬೀದಿಯಲ್ಲಿ ಬರ್ತಾ ಇದ್ಲು. ಇದು ಅಪರಾಧಮ್ಮಣ್ಣನ ದೀರ್ಘವಾದಂಥ ಒಂದು ಪದ್ಯ. ಕೃಷ್ಣ ದೂತೆ, ಶಂಖಮಣಿ, ತಾವರಿಮಣಿ, ಕರ್ಪೂರಮಣಿ, ಬಿಂಕದ ತುಳಸಿಮಣಿ, ಶ್ರೀಗಂಧಮಣಿ, ಸ್ಫಟಿಕಮಣಿಗಳನ್ನು ಕೊರಳಲ್ಲಿ ಧರಿಸಿದ್ದೇನೆ. ಇದು ನಮ್ಮ kulagoda_tammannaನ ಪಠ್ಯದಲ್ಲಿ ಬರ್ತಕ್ಕಂಥ ಮಾತು. ಭಾಗವತ, ಏನ್ರಿ ಇನ್ನೊಂದೆರಡು ಮಣಿ ಬಿಟ್ಟು ಹಾಕಿ ಕಾಣ್ತದೆ ನೋಡ್ರಿ. ಕೃಷ್ಣ, ಅವು ಯಾವುವು? ಭಾಗವತ, ಹೋಳಿಗೆ ಮಣಿ, ಕುಡು ಮಣಿ, ಆ ಮಣಿ, ಈ ಮಣಿ. ಕೃಷ್ಣ, ದೂತೆ ಚೇಷ್ಟಾ ಮಾಡಬೇಡ. ಕೃಷ್ಣ ಸ್ವಲ್ಪ ಸೀರಿಯಸ್ ಆಗಿದ್ದಾನೆ ಇಲ್ಲಿ. ಭಾಗವತ, ಕೊರವಂಜಿಗೆ ಮತ್ಯಾವ ಅಲಂಕಾರ ಇರಬೇಕ್ರಿ? ಕೃಷ್ಣ, ನಿನಗೆ ಗೊತ್ತಿಲ್ಲೇನೋ? ಕೇಳಂಗಾದ್ರೆ ಹೇಳ್ತೀನಿ ನಾನು. ಗುಲಗಂಜಿ ಹಾರವ ಗುರುತಿ ಹಾಕಿದಳು, ಹೊಳೆವ ಯಂತ್ರಗಳ ಮುಂದಲೆಗೆ ಕಟ್ಟಿದಳು, ಥಳಥಳಿಸುವ ಪಚ್ಚೆ ತುರಾಯವನಿಟ್ಟು ಸುಳಿನಾಭಿಯಲ್ಲಿ ಕಟ್ಟಿದಳು ಹೊನ್ನು ಹೊನ್ನು ಗಂಟೆ ಗುಲಗಂಜಿ.
ಕೃಷ್ಣ, ದೂತೆ, ಕೊರವಂಜಿ ಎನ್ನುವ ಗುರುತಕ್ಕೆ ಗುಲಗಂಜಿಯ ಹಾರ ಹಾಕಿದ್ದೇನೆ. ಇದು ಅಡವ್ಯಾಗ ಸಿಗ್ತಕ್ಕಂಥ ಒಂದು ಬಹಳ ಸುಂದರವಾದಂಥ ಒಂದು ಮಣಿ ಇತ್ತು. ಹೊಳೆಯುವ ಯಂತ್ರಗಳನ್ನು ಮುಂದಲೆಯಲ್ಲಿ ಕಟ್ಟಿದ್ದೇನೆ, ಥಳಥಳಿಸುವ ಪಚ್ಚೆಯ ತುರಾಯವನ್ನು ಇಟ್ಟಿದ್ದೇನೆ, ಸುಳಿನಾಭಿಯಲ್ಲಿ ಹೊನ್ನ ಗಂಟೆ ಕಟ್ಟಿದ್ದೇನೆ. ಭಾಗವತ, ಇನ್ನೊಂದು ಗಂಟೆ ಬಿಟ್ರಲ್ಲ, ಅದ್ಯಾವುದು? ಭಾಗವತ, ಗೌಳಿಗೇರಿ ಎಮ್ಮೆ ಕೊಳ್ಳಾಗಿರ್ತದಲ್ರಿ ಅಂಥದ್ದೊಂದು ಗಂಟೆ. ಕೃಷ್ಣ, ಅದನ್ನು ನೀ ಕಟ್ಟಿಗೋ. ದೂತೆ, ಕೊರವಂಜಿ ಅಲಂಕಾರ ಪೂರ್ಣವಾಯಿತು. ಇನ್ನು ಮೇಲೆ ನನ್ನನ್ನು ಅವ್ವ ಅಮ್ಮ ಎಂದು ಸಂಬೋಧಿಸಬೇಕು. ಭಾಗವತ, ಅಮ್ಮ ಅವರ ಹೊರಗೆ ಬರ್ರಿ. ಕೊರವಂಜಿ, ಬಂದು ಬಿಟ್ಟೆ. ಈಗ ನನ್ನ ಕುಲದೇವತೆಯ ಸ್ತೋತ್ರವನ್ನು ಮಾಡುತ್ತೇನೆ. ಭೈರವಾನಾಶ್ರಿತೆಯನ್ನ ವೈರಿಗಳ ಹಲ್ಲು ಮುರಿಯೆ, ಬಿರುದು ಹತ್ತಿನಿ ನಾನಿನ್ನ ಮರೆಯಬ್ಯಾಡೆನ್ನ, ಸೈರಿಸಾದವರ ನೀನು ಶಿಕ್ಷಿಸಬೇಕೇ ಸಾದೇವಿ, ಸರಿ ಇಲ್ಲದ ಶಾಕಾಂಬರಿ ಶಾಂಭವಿ ತಾಯಿ ಭೈರವನ್ ಆಶ್ರಿತೆಯನ್ನ ಅಂತ. ಇಲ್ಲಮ್ಮ ಅಪರಾಧ ತಮ್ಮಣ್ಣಲ್ಲಿ ಇದೊಂದು ಒಂದು ಪದ್ಯ ಇದೆ, ಅದನ್ನು ಮುಂದೆ ನೋಡೋಣ ಅಂತ. ಅದನ್ನು ದೂತೆ, ನನ್ನ ಕುಲದೇವತೆಯ ಸ್ತೋತ್ರವಂತೂ ಮುಗಿಯಿತು. ಹಾಗಾದರೆ ಕೂಡಲೇ ಬಯಲಿಗೆ ಬರ್ರಿ. ಕೊರವಂಜಿ, ದೂತೆ, ನನ್ನ ಕಂದನನ್ನು ಎತ್ತಿಕೊಂಡು ಜೋಗಳವಾಡುತ್ತಾ ಬರುತ್ತೇನೆ. ನಿಮಗೆ ಕಂದು ಒಂದದ ಏನ್ರಿ? ಕೊರವಂಜಿ, ಏನೇ ಇದೆ, ಇದ್ದರೆ ಜೋಗುಳ ಹಾಡುತ್ತಲೇ ಬರಬೇಕು. ಇಲ್ಲೇ ಒಂದು ಜೋಗುಳ ಪದ್ಯವನ್ನು ತೆಗೆದುಕೊಂಡಿದ್ದಾನೆ, ಯಾಕಂತಂದ್ರೆ ಕೂಸದ ಅಂತನ್ನೋದಕ್ಕೆ. ಆದರೆ ಇಲ್ಲೇ ನಮ್ಮ ಅಪರಾಧ ತಮ್ಮಣ್ಣನ ಆ ಒಂದು ದೀರ್ಘವಾದಂಥ ಪದ್ಯ ಭೈರವನ ಆಶ್ರಿತೆ ಅಂತನ್ನೋದನ್ನು ಅದನ್ನು ನೋಡಿ ನಾವು ಇದಕ್ಕೆ ಜೋಗುಳ ಪದ್ಯಕ್ಕೆ ಹೋಗೋಣಂತ. ಭೈರವಾನಾಶ್ರಿತೆಯನ್ನ ವೈರಿಗಳ ಹಲ್ಲು ಮುರಿಯೆ, ಬಿರುದು ಹತ್ತೀರಿ ನಾನಿನ್ನ ಮರೆಯಬ್ಯಾಡೆನ್ನ, ಸೈರಿಸಾದವರ ನೀನು ಶಿಕ್ಷಿಸಬೇಕು ಸಾದೇವಿ, ಸರಿ ಇಲ್ಲದ ಶಾಕಾಂಬರಿ ಶಾಂಭವಿ ತಾಯಿ. ಇಲ್ಲಿ ಈಕಿ ಪಾರ್ವತಿ ಅಂತನ್ನೋದನ್ನು ಸೂಚ್ಯವಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ಶಾಕಾಂಬರಿ ಅಂತಕ್ಕಂಥ ಶಬ್ದ ಮತ್ತು ಪಾರ್ವತಿಯನ್ನು ಇರ್ತಕ್ಕಂಥ ಎಲ್ಲ ಶಬ್ದಗಳನ್ನು ಇಲ್ಲಿ ಬಳಕೆ ಆಗಿದೆ. ಭಕ್ತಿ ಮಾಡಿದೆ ನಿನ್ನಲ್ಲಿ ಕಾತ್ಯಾಯಿನಿ ಮಹೋದರಿ, ಮುಕ್ತಕೇಶಿ ಮಹಂಕರಾಳಿ ಕೇಳೆ ಮಹಂಕಾಳಿ, ಸತಿಯರೊಳಗೆ ಶಿವಸತಿ ನೀನೆನಿಸಿಕೊಂಡೇ ಎತ್ತಿಕೊಳ್ಳೆ ಎನ್ನ ಮಾತಾನು ನೀ ಶಿವದೂತಿ. ಇಲ್ಲೇ ಕಾತ್ಯಾಯನಿ ಅಂತಿಕೊಂಡು ಹೇಳಿ, ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹೇ ತನ್ನೋ ದುರ್ಗಿ ಪ್ರಚೋದಯ ಅಂತ ನಮ್ಮ ಈ ವೇದ ಮಂತ್ರದಲ್ಲಿ ಬರ್ತಕ್ಕಂಥ ಒಂದು ಮಾತು ಇದನ್ನು. ಇಲ್ಲೇ ಪತಿಯನ್ನು ಪಡಿಬೇಕಾದ್ರೆ ಪಾರ್ವತಿ ಮಾಡಿದಂಥ ಒಂದು ವ್ರತ ಅದು ಕಾತ್ಯಾಯನಿ ವ್ರತ ಅಂತಿಕೊಂಡು ಹೇಳಿ ನಮ್ಮಲ್ಲಿ ಈಗಾದರೂ ರೂಢಿಯಲ್ಲಿದೆ. ಆ ಕಾತ್ಯಾಯನಿ ವ್ರತದ ಬಗ್ಗೆ ಬಸವಣ್ಣನೂ ಒಂದು ವಚನವನ್ನು ಬರೆದಿದ್ದಾನೆ, ಅದ್ಭುತವಾದಂಥ ಒಂದು ವಚನ ಇದೆ. ಚಪ್ಪನ್ನಾದೇಶವನ್ನು ತಪ್ಪದಲೆ ತಿರುಗುವೆ ಕಪ್ಪರೊಳನ ಅರ್ಧಾಂಗಿನಿ ಕೃಷ್ಣ ಪಿಂಗಳೆ ಒಪ್ಪಿಕೊಳ್ಳೆ ಎನ್ನ ಮಾತ, ಕಪ್ಪಾನಿಟ್ಟು ಜಗಕ್ಕೆಲ್ಲ ಉಪಕಾರ ಮಾಡಿ ತೋರುವೆ ತಪಸ್ವಿನಿ.
ವಿಕಟಾಂಗಿನಿ ಎನ್ನಾನು ಪ್ರಕಟಿಸಿದ ಕಾರಣ ಮುಕುಟವರ್ಧನಿಗೆ ಹೇಳಿದೆ ಮೆಚ್ಚು ಪಡೆದೆ ಅಕಟ ನಿನ್ನವಳೆಂದು ಆದರದೆ ಕಾಯಿ ಬಂದು ಭ್ರಕುಟಿ ವಿಲಾಸೆ ಭದ್ರೆ ಗುಣಸಮುದ್ರೆ. ಹಿಂದೆ ನಾರದ ಸ್ವಯಂವರದಂದು ರುಕ್ಮಿಣಿಗೆ ಕೊರವೆಯಾಗಿ ಬಂದು ಹೇಳಿದೊಂದೇ ಮಾತನು ಸತ್ಯ ಮಾಡಿದೆ ಬಂಧನದೊಳು ದೇವಕಿಗೆ ಕಂದನುತ್ಕೃಷ್ಟವಾ ಪೇಳ ಬಂದ ಬ್ರಹ್ಮಕೊರವಂಜಿಗೆ ಬೆನ್ನಿಲೇ ಇದ್ದೆ. ಈ ಬ್ರಹ್ಮಕೊರವಂಜಿ ಅಂತ ಶಬ್ದ ಬಂತಲ್ಲ, ನಮ್ಮ ದಾಸ ಸಾಹಿತ್ಯದಲ್ಲಿ ಈ ಬ್ರಹ್ಮಕೊರವಂಜಿಯ ದೀರ್ಘವಾದಂಥ ಕೆಲವು ಪದ್ಯಗಳು ನಮಗೆ ಲಭ್ಯವಾಗ್ತವೆ. ಇಂದು ಎನಗೊಲಿಯ ಬಾರೆ ಇಂದ್ರಾಣಿ ರುದ್ರಾಣಿ ದಯದಿಂದ ಲಾರ್ಯಾ ದಾಕ್ಷಾಯಿಣಿ ಕೇಳೇ ಬ್ರಹ್ಮಾಣಿ ನಿಂದಲ್ಲೇ ನೀ ನೆಲೆಯಾಗಿ ಹೊಂದಿದಲ್ಲೇ ಕಲೆಯಾಗಿ ಬಂದ ವಾಕ್ಯಗಳಲ್ಲಿ ಒಲಿಯೇ ವದನಾದಿ ನಲಿಯೇ. 14 ಲೋಕದಳು ಪದರದಲ್ಲೇ ಕಾಯ್ದೆನ್ನ ಯದುಕುಲದ ದ್ವಾರಾವತಿಯೊಳಗೆ ಬಂದು ಕಾಯನ್ನ ವದನಕಂಕಿತವಾಗಿ ವಾಕುಸಿದ್ಧಿಯನ್ನೇ ಮಾಡಿ ಮೊದದಿಂದ ಲೇಸು ತೋರಿಸೆ ಮಹಿಮೆ ಉಳಿಸೆ. ಭಗವಂತ ಕೇಳ್ತಾ ಇದ್ದಾನೆ ಪಾರ್ವತಿಯನ್ನು, ವಾಕುಸಿದ್ಧಿಯನ್ನೇ ಮಾಡಿ. ಯಾಕಂತಂದ್ರೆ ಆಕೆ ಹತ್ರ ಹೋಗಿ ಮಾತಾಡ್ಬೇಕಲ್ಲ, ಈಗ ಆ ವಾಕನ್ನು ಸಿದ್ಧಿ ಮಾಡುವಂತ ಈ ಪದ್ಯದಲ್ಲಿ ಕೇಳ್ಕೊತಾನೆ. ಈ ಪದ್ಯದೊಂದಿಗೆ ಇವತ್ತಿನ ಮಾತುಕತೆ ಮುಗಿಸಿ ನಾಳೆ kulagoda_tammannaನ ಆ ಜೋಗುಳದ ಪದ್ಯದೊಂದಿಗೆ ಮತ್ತೆ ನಾವು ಭೇಟಿಯಾಗೋಣ. ನಮಸ್ಕಾರ.